ಪ್ರತಿಯೊಂದು ಜಾತಿಗಳಿಗೂ ಸೇರಿಸ್ತಾ ಇರ್ತಕ್ಕಂಥ.
ನೋಡ್ರಿ, ಈ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಬೇರೆ ಇನ್ನೇನು ವಿಷಯ ಇಲ್ಲ. ಒಂದು ಭಾಗ್ಯಗಳ ಹೆಸರಿನಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗೆ ಇಟ್ಟಂಥ ಹಣವನ್ನು ಅದರಲ್ಲಿ 15,000 ಕೋಟಿ ಪ್ರತಿ ವರ್ಷ ಅನ್ಯಾಯ ಮಾಡ್ತಾ ಇದ್ದಾರೆ ಅವರಿಗೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಡವರಿಗೇನೆ ಅನ್ಯಾಯ ಮಾಡ್ತಾ ಇದ್ದಾರೆ. ಎರಡನೇದು, ಎಲ್ಲ ಅಭಿವೃದ್ಧಿ ನಿಗಮಗಳು ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದಲ್ಲಿ ಕೂಡ ಪ್ರತಿ ವರ್ಷ, ಇದು ಮೂರನೇ ವರ್ಷ, ಆ ಹಣ ನಿಗದಿ ಏನು ಮಾಡ್ತಾರೆ ಅದು ಕೋತ ಮಾಡ್ತಾ ಬರ್ತಾ ಇದ್ದಾರೆ, ಕಡಿಮೆ ಮಾಡ್ತಾ ಬರ್ತಾ ಇದ್ದಾರೆ ಪ್ರತಿ ವರ್ಷ. ಯಾಕೆಂದರೆ ಇವ್ರು ಭಾಳ ಅಹಿಂದ ಬಗ್ಗೆ ಹೇಳ್ತಾರೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಇವರಿಗೆ ಅಲ್ಲಿ ಕೂಡ ಬದ್ಧತೆ ಇಲ್ಲ. ಇವತ್ತು ಜಾತಿ ಗಣನೆ ಮಾಡಲಿಕ್ಕೆ, ಗಣತಿ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆಯಾ? ಮೊನ್ನೆ ಒಂದು ಸಮಿತಿ ಮಾಡಿದ್ರಿ ನಿಮ್ಮದೇ ಕಾಲದಲ್ಲಿ 13ರಿಂದ 18, ಅದಕ್ಕೆ 200-300 ಕೋಟಿ ಎಷ್ಟು ಖರ್ಚು ಮಾಡಿದ್ರಿ, ಅದು ಇವಾಗಿಲ್ಲ. ಈಗ ಹೊಸ ಸಮಿತಿ ಮಾಡಿದ್ದೀರಿ. ಇಸ್ಲಾಂ, ಹೀಗೆ ಪ್ರತಿ ಜಾತಿಯಲ್ಲಿ ಉಪಜಾತಿಗಳನ್ನು ಒಡೆದು ಜಾತ್ಯತೀತ ನಿಲುವನ್ನು ಬಾಯಲ್ಲಿ ಹೇಳ್ತೀರಿ, ಜಾತೀಯತೆಯನ್ನು ನೀವು ಬೆಳೆಸ್ತಾ ಇದ್ದೀರಿ. ಬರೀ ಜಾತಿ ಪದ್ಧತಿಯನ್ನು ಇನ್ನೂ ಹೆಚ್ಚು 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 ಮಾಡ್ತಾ ಇದ್ದೀರಿ. ಒಂದು ಸಂವಿಧಾನದಲ್ಲಿ ನಿಮ್ಗೆ ಅವಕಾಶ ಇಲ್ಲ. ಇದನ್ನು ಮಾನ್ಯ ಬೊಮ್ಮಾಯಿ ಅವರು ಹೌಸಲ್ಲಿ ಪ್ರಶ್ನೆ ಮಾಡಿದ್ದಕ್ಕೆ ನಿಮ್ಗೆ ಎಲ್ಲಿ ಅವಕಾಶ ಇದೆ, ಯಾವ ಕಾನೂನಲ್ಲಿ ಯಾವ ನಿಯಮ ಇದೆ ತೋರಿಸ್ರಿ ಅಂದಿದ್ದಕ್ಕೆ, ಕೋರ್ಟಲ್ಲಿ ಪ್ರಶ್ನೆ ಮಾಡಿದ್ದಕ್ಕೆ ಅಲ್ಲಿ ನೀವೇನು ಹೇಳಿದ್ರಿ, ಇದು ಜಾತಿ ಗಣತಿ ಅಲ್ಲ, ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳನ್ನು ನಾವು ಅರ್ಥ ಮಾಡುವಂಥ ಅಧ್ಯಯನ ಮಾಡುವಂಥ ಸಮಿತಿ ಅಂತ ಆಯ್ತಲ್ಲ. ಮತ್ತು ನಿಮ್ಮ ಅಪ್ಲಿಕೇಶನ್ನಲ್ಲಿ ಜಾತಿ ಉಪಜಾತಿ ಕಾಲಮ್ ಇದೆಯಲ್ಲಪ್ಪ, ಇದಕ್ಕೆ ಆನ್ಸರ್ ಮಾಡಿ. ಯಾಕೆ ಕೇಳಿದಿರಿ ನೀವು?
ಸರ್, ಈಗ ನಾಸ್ತಿಕ ಅನ್ನೋದು ಒಂದು ಕಾಲಂ ಬಿಟ್ಟಿದ್ದಾರೆ, ನಾಸ್ತಿಕ ಅಂತ ಬರಲಿ ಸರ್ ಅಂತ.
ಹಾಂ, ನಾಸ್ತಿಕ ಅನ್ನೋದು ಕೂಡ ಮಾಡಿದ್ದಾರೆ. ಹಾಗಾಗಿ ಇವರು ಈ ಕರ್ನಾಟಕ ರಾಜ್ಯವನ್ನು ಒಂದು 100 ವರ್ಷ ಹಿಂದಕ್ಕೆ ತಗೊಂಡೋಗುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. 21ನೇ ಶತಮಾನದಲ್ಲಿ ಇರ್ತಕ್ಕಂಥ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರುವಂಥ ಸಮಯದಲ್ಲಿ ಇವರು ಬ್ಯಾಲೆಟ್ ಪೇಪರ್ಗೆ ಹೋಗ್ತಾ ಇದ್ದಾರೆ. ಬ್ಯಾಲೆಟ್ ಪೇಪರ್ ಯಾಕೆ ಮಾಡ್ತಾ ಇದ್ದಾರೆ ಗೊತ್ತಾ? ಅವರು ಚುನಾವಣೆ ಮುಗಿದೋಯ್ತು, 136 ಸೀಟ್ ಗೆದ್ದರು, ಅದರಲ್ಲಿ EVM ಅಲ್ಲಿ ಗೆದ್ದರು. ಈಗ ಬ್ಯಾಲೆಟ್ ಪೇಪರ್ ಯಾಕೆ ಹೋಗ್ತಾ ಇದ್ದಾರೆ? EVM ಅಲ್ಲಿ ಆದರೆ ಮತ್ತೆ ಸೋಲ್ಬೋದು, ಈ ಬ್ಯಾಲೆಟ್ ಪೇಪರ್ ಆದರೆ ಇವ್ರದ್ದೇ ಅಧಿಕಾರಿಗಳಿರ್ತಾರಲ್ಲ, ಬೇರೆಯವ್ರ ಕಂತೂ ಕೂಡ 25 25 ಮಾಡಿ ಅಲ್ಲಿ ಹಾಕ್ತಾರೆ. ಅದನ್ನು ಕೂಡ ಇವರು ಅಭ್ಯರ್ಥಿಗಳ ಪರ ಹಾಕ್ಸ್ಕೊಂಡು ಅದರಲ್ಲಿ ಮ್ಯಾನಿಪ್ಯುಲೇಟ್ ಮಾಡ್ಬೋದು ಅನ್ನೋದು ಅವರ ಒಂದು ಭ್ರಮೆ. ಹಾಗಾಗಿ ಈ ಸರ್ಕಾರಕ್ಕೆ ಯಾವುದೇ ಬದ್ಧತೆ ಇಲ್ಲ, ಕಾಳಜಿ ಇಲ್ಲ. ಸಂವಿಧಾನ ಬಾಯಲ್ಲಿ ಹೇಳ್ತಾರೆ ಬಿಟ್ಟರೆ ಸಂವಿಧಾನದ ಆಶಯದಂತೆ ಈ ರಾಜ್ಯ ಸರ್ಕಾರ ನಡ್ಕೊಳ್ತಾ ಇಲ್ಲ. ಭ್ರಷ್ಟಾಚಾರ ಎಲ್ಲ ಕಡೆ ತಾಂಡವಾಡ್ತಾ ಇದೆ, ಇದ್ರ ಕಡೆ ಗಮನ ಇಲ್ಲ. ಅಭಿವೃದ್ಧಿ ಅಂತೂ ಕನಸಿನ ಮಾತಾಗಿದೆ. ಜನ ಬೇಸತ್ತೋಗಿದ್ದಾರೆ. ಯಾವಾಗ ಚುನಾವಣೆ ಬರುತ್ತೆ ನೋಡಿ, ಎಲ್ರಿಗೂ ಮನೆ ಕಳಿಸ್ತಾರೆ ಕಾಂಗ್ರೆಸ್ ಅವರು.
ಸರ್, ಈಗ 8 ಲಕ್ಷ.